ಹಾವಿನಂಗ ಮಾಡ್ದಲ್ಲ, ಆ ತರ ಮಾಡು ನಿನ್ ಪಟ್ಟನೆ.
ಹಾ
ಅಪಿ, ನಾ ಹಂಗ ಮಾಡಕತ್ನಿ ಅಂದ್ರೆ ಇವ್ರು ಯಾರು ಕುಂದ್ರೋದಿಲ್ಲ ಇಲ್ಲಿ.
ಹಾ, ಆ ವಾಡ್ಸಿ ಬಿಡವ.
ಹಂಗಾಗಿ ನಾವು ಮಾಡೋದು ಬಿಟ್ಟು ನಿಮ್ಮ ಅಪ್ಪ ಬರೀ ಲಿಂಬಿ ತೋಟದಾಗ ಮಾಡ್ತಾನ.
ಏನ್ ಮಾಡ್ತಾ?
Thank you Lakshmi.
ಹಾ, ಇಲ್ಲಿ ಅದಾವ.
ನಿಮ್ಮ ಮಂದಿ ಮನೆಗೆ ಹೋಗೋ ಟೈಮ್ ನೋಡಲ್ಲ, ಎಷ್ಟು ಸೈಲೆಂಟ್ ಆಗಿ.
ಏ, ಯಾರು ಹೋಗಿಲ್ಲ,
ಯಾರು ಹೋಗಿಲ್ಲ, ಯಾಕಂದ್ರೆ ನಾ ಬಂದಿನಂತೆ ಒಬ್ರು ಹೋಗಂಗಿಲ್ಲ, ಹೋಗುದು ಇಲ್ಲ.
ಹೋಗೋದು ಇಲ್ಲ, ಹೋಗಕ್ ನಾವು ಬಿಡುದು ಇಲ್ಲ.
ಏ, ಇಲ್ಲ, ಇಲ್ಲ, ಅಷ್ಟು ಇಷ್ಟಪಟ್ಟು ನೋಡಾತಾರಂತ.
ಯಾರು ನಿನ್ನ ಅವ್ರು?
ಹಾ, ಈ ಬಳಗೆಲ್ಲ ನನ್ನ
ನನ್ನ ನನ್ನ ನನ್ನ
ಯಾವ ಕರೆ ಹೇಳ್ರಿ, ಕಿನ್ ಇಷ್ಟಪಡ್ತೀರಾ ನೀವು?
ಕಾಳಜಿ ಕಾಳಜಿ.
ಹುಡುಗಿ ಹುಡುಗಿ ಅಂತ.
ಕೈ ಹತ್ರ ಒಬ್ರು ನೋಡೋಣ.
ವಾ ವಾ, ಹಾ ಹಾ, ಯಾತ್ರೆ.
Love you, thank you so much.
ನನ್ನ ಯಾರ್ಯಾರು ಇಷ್ಟಪಡ್ತೀರಿ?
ಹೌದು,
100ಕ್ಕೆ 99 ಬರೀ ಮುದುಕ್ಯಾರ ಕೈ ಹತ್ಯಾವ.
ನಿಮಗ್ ಹುಡುಗಿಯರ್ ನಡೆಯಂಗಿಲ್ಲ.
ಹಾ, ಓಕೆ. ಹಾ,
ಒಬ್ರ
ಅಲ್ಲಿ ಒಂದು ಮುದುಕಿಯಾರ ಹಳೆ ಬ್ಯಾಡ, ಸಮಾಧಾನ ಮಾಡ್ಕೋ.
ಏನ್ ಗೊತ್ತೈತೇನ, ಆವಾಗ್ಲೇ ಸೂರಜ್ ಇಂಜಿಗೇರಿ ಹಾವಿನಂಗ ಮಾಡ್ದಲ್ಲ, ಆ ತರ ಮಾಡು ನಿನ್ ಪಟ್ಟನೆ.
ಹಾ
ಅಪಿ, ನಾ ಹಂಗ ಮಾಡಕತ್ನಿ ಅಂದ್ರೆ ಇವ್ರು ಯಾರು ಕುಂದ್ರೋದಿಲ್ಲ ಇಲ್ಲಿ.
ಹಾ, ಆ ವಾಡ್ಸಿ ಬಿಡವ.
ಹಂಗಾಗಿ ನಾವು ಮಾಡೋದು ಬಿಟ್ಟಿನಿ. Thank you.
ನಮ್ಮಪ್ಪ ಮಾಡ್ತಾನ,
ಏನ್ ಮಾಡ್ತಾ?
ನಿಮ್ಮ ಅಪ್ಪ ಬರೀ ಲಿಂಬಿ ತೋಟದಾಗ ಮಾಡ್ತಾನ ಕೆಲ್ಸ. ಏಯ್ ಕೆಲ್ಸ ಏಯ್,
ಏಯ್ ಏಯ್, ಏನ್ ಮಾಡ್ತಾನ್?
ನಮ್ಮಪ್ಪ ಮಾಡ್ತಾನ.
ಇವ ನಿಮ್ಮ ಅಪ್ಪನ
ಹಾ,
ಓಹೋ, ಹಾ, ನಮ್ಮಪ್ಪ.
ಕಾಸ
ಕರೆ ಕರೆ.
ಹಾ, ಚಂದ ಅದಲ್ಲ, ಕಿಟ್ ಕಿಟ್ ಅದಲ್ಲ.
ಮಾವ ಬ್ಯಾಡ.
ಅವ್ವ,
ಸೇಮು ತೂತ ಡವರಿ ಆಗ್ಯಾನ.
ಏ ನೋಡತ್ತಂಗೆ ಹೆಂಗ ಅಸಹ್ಯ ಮಾಡ್ತಾನ.
ಆ ಹೊಟ್ಟೆ ಕಿಚ್ಚ, ನಿನ್ನ ಸ್ಮಾರ್ಟ್ ಇಲ್ಲಲ್ಲ, ಹೊಟ್ಟೆ ಕಿಚ್ಚ.
ಅಲ್ಲ ಅವಿ, ಇದ 4 ದಿನದ ಹಿಂದೆ, ಒಂದ್ 8 ದಿನದ ಹಿಂದೆ ಇದ ತಾಂಬಾಕ ಬಂದಾಗ ಅಲ್ಲೊಬ್ಬರು ಬ್ಯಾರೆ ಯಾರಿಗೆ ಅಪ್ಪ ಅಂದಿ.
ಓಹೋ, ಎಲ್ಲಾ ಕಡೆ ಇರೋ ಮಗ ನಾ ಒಬ್ಬನೇ, ಜೆರಾಕ್ಸ್ ಕಾಪಿ ಇದೊಂದೇ.
ಏ ಇಲ್ಲ, ಹಾ, ಇದೇ ಅಪ್ಪ, ಇದೇ ಅಪ್ಪ, ಹಾ, ಇದೇ ಅಪ್ಪ.
ನಾ ಖಾಲಿ ಇದೇನು
ಯಾಕ?
ಯಾಕ?
ಕೆಲ್ಸ ಇತ್ತಾಳ.
ಏ ಬ್ಯಾಡ ಬ್ಯಾಡ, ಆಗಂಗಿಲ್ಲ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ.
ಆಹಾ
ಇನ್ನೊಂದು ಹೊಸ ಗೀತೆ ಈ ವಾರದೊಳಗೆ ರಿಲೀಸ್ ಆಗತ್ತ, ತಾವೆಲ್ಲರೂ ಕೇಳಿರ್ಬೋದು. ಈ ನಮ್ದೊಂಥರ ಡಿಫ್ರೆಂಟ್ ಗೀತೆ ಸುದೀಪಣ್ಣ.
ಆಹಾ,
ನಮ್ಮ ರಮೇಶ್ ಅಣ್ಣನವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕು. ಆಕ್ಚುಲಿ ಯಾರಿಗೂ ಗೊತ್ತಿಲ್ರಿ ಅದೊಂದು ಗೀತೆ. ನಮ್ಮ ಸಾಹೇಬರು ಒಂದು ಅದ್ದೂರಿಯಾದ ಕಾರ್ಯಕ್ರಮದೊಳಗೆ ಒಂದು ಚರಣ ಹೇಳ್ಬಿಡ್ತೀನಿ. ಯಾವ ತರ ಗೀತೆ ಅಂದ್ರ, ಒಂದ ನಿಮಿಷ ಸರ್, ಹೇಳ್ಬಿಡ್ತೀನಿ.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ ಅಣ್ಣಗೌಡ್ರ,
ಯಾರು ಸಬ್ಸ್ಕ್ರೈಬ್ ಆಗ್ಬೇಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಣ್ಣ ಕಲಾವಿದ ಬೆಳೆಸ್ರಿ ಇನ್ನೊಂದ್ ಚೂರ. ಹಾ, ಬೆಳೆಸ್ರಿ ಯಪ್ಪ ಹೇಳ.
ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ.
ಹೌದು.
ಅದನ್ನ ಕುರಿತು ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ, ಮನೆಗೆ ಬರ್ತಾರಂತ.
ಬಿತ್ತಿ ಮನೆಗೆ ಬರ್ತಾರಂತ.
ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ.
ಆಹಾ.
ಅಲ್ಪ ಸ್ವಲ್ಪ ಬೆಳೆ ಬರುದಂತ.
ಅಲ್ಪ ಸ್ವಲ್ಪ ಬೆಳೆ ಬರುದಂತ.
ಬಂದ ಬೆಳೆಗೆ ಬೆಲೆ ಇಲ್ಲಂತ.
ಬಂದ ಬೆಳೆಗೆ ಬೆಲೆ ಇಲ್ಲಂತ.
ಬೆಲೆಗೆ ಬೆಲೆ ಇಲ್ಲಂತ.
ಮಾಡಿದ ಸಾಲಕ ಬಡ್ಡಿ ಆತ.
ಮಾಡಿದ ಸಾಲಕ್ಕ ಬಡ್ಡಿ ಆತ.
ಸಾಲಕ ಬಡ್ಡಿ ಆತ. ಸಾಲಕ್ಕ ಅಂಜಿ ರೈತ ಸಾಯೋದಾತ.
ಆಹಾ.
ಸಾಲ ಕಂಜಿ ರೈತ ಸಾಯುದಾತ.
ಈ ತರ ಒಂದು ಗೀತೆ.
ಆಹಾ.
ರೈತನ ಮನೆಗೆ ಹೆಣ್ಣ ಕೊಡುದಿಲ್ಲಂತ, ಸರ್ಕಾರಿ ನೌಕರಿ ಗುಂಗ ಹಿಡದೈತಂತ.
ಸರ್ಕಾರಿ ನೌಕರಿ ಗುಂಗ್ ಹಿಡದೈತಂತ.
ಹಿಡದೈತಂತ.
ಪಗಾರ 2 ಲಕ್ಷ ಇರಬೇಕಂತ.
2 ಲಕ್ಷ ಪಗಾರ ಇರಬೇಕಂತ.
ಇರಬೇಕಂತ. ಕಾರು ಬಂಗಲೆ ತರಬೇಕಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ.
ತೆರಿಗೆ
ಹೌದು.
ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಕಲತವಗ ನೌಕರಿ ಸಿಗಲಿಲ್ಲ.
ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ?
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ?
ಬರ್ಬೇಕಂದ್ರ ಮಳೆಗಾಲ ಬಿಡವಲ್ಲದೋ.
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟು ಕುಡಿಯುವ ಮಗನ ಅಲ್ಲ.
ಅಣ್ಣ ತಾಯಿಲ್ ಮೈಕ್. ನಾಳೆ 30ಕ್ಕೆ ಬೆಳತನ ಹಾಡೋಣಂತ ಈಗ ಸುಮ್ಮನೆ.
ವಾರೆ ವಾ. ನಾಳೆ ಇದೇ ನಾಡದೇವಿ ಉತ್ಸವದ ಅಂಗವಾಗಿ 26ನೇ ತಾರೀಕ ನಮ್ಮ ವಿಠಲ ಚಿಕ್ಕಲಗುಂಡಿಯವರ ಒಂದು ಅದ್ದೂರಿಯಾದ ಹಾಸ್ಯ ನಾಟಕ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತ ಒಂದು ಇಪ್ಪತ್ತ
ಏಯ್, ನೀನಲ್ಲ. ನನಗ್ಯಾಕೆ?
ನಾಲ್ಲ ನೀ ಅಲ್ಲ. ಹಾಗೇನೆ ಇದೇ ನಾಡದೇವಿ ನವರಾತ್ರಿ ಉತ್ಸವದ ಅಂಗವಾಗಿ ತಾಂಬಾ ಗ್ರಾಮದ ಹವ್ಯಾಸಿ ಕಲಾವಿದರಿಂದ 30ನೇ ತಾರೀಕಿಗೆ ಕಳ್ಳಗುರು ಸುಳ್ಳ ಶಿಷ್ಯ ಅನ್ನುವಂತ ಒಂದು ಅದ್ದೂರಿಯಾದ ಹಾಸ್ಯ ಕಾಮಿಡಿ ನಾಟಕ ನಮ್ಮ ತಾಂಬಾ ಗ್ರಾಮದ ಕಲಾವಿದರಿಂದ.
ಇನ್ನೊಂದು ಹೇಳ್ಬಿಡ್ತೀನಿ ಮಾಮ, ನಮ್ಮ ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಸಾಹೇಬ್ರು ಇದನ್ನ ಕಾರ್ಯಕ್ರಮ ಮಾಡತಾರ.
ಹೇಳ ಮಾಮ. ಆಹಾ.
ಮುಂದಿನ ವರ್ಷ 2026 ದಸರಾಕ ತಾಂಬಾದಾಗ ನಾಟಕದಾಗ ನಾನು ಒಂದು ಪಾತ್ರ ಮಾಡ್ತೀನಿ.
ಹಾ. ವಾರವಾ. ಹಾ. ಹಾ. ಈಗ ನಿನಗೆ ಬಿಟ್ರೆ ಕೇಳಲ್ಲ ನಾಳೆ 30ನೇ ತಾರೀಕು.
ಇಲ್ರಿ, ಮುಂದಿನ ಸಲ ತಾಂಬಾ ಗ್ರಾಮದೊಳಗ ನಮ್ಮ ಚಿದ್ದು ಮಾಮನ ಜೊತೆ ನಾನು ಹಾಸ್ಯ ಪಾತ್ರ ಮಾಡ್ತೀನಿ. ನಮ್ಮದು ನಾಟಕ ನೋಡ್ರಿ ಅಂತ ನಮ್ದು ಹೆಂಗಿರುತ್ತೆ
ವಾ ವಾ, ಸಾಧ್ಯ ಆದ್ರ.
ಅದು ಹೆಂಗ?
ಹೆಂಗ?
ಪಗಾರ ಬೇಡ, ಏನು ಬೇಡ, ದಯವಿಟ್ಟು ನಮ್ಮ ಸಾಹೇಬರು ಅವತ್ತೊಂದು ಸನ್ಮಾನ ಮಾಡಿಸ್ರಿ ಸಾಕ ನನಗ.
ರೊಕ್ಕ ಬೇಡ, ರೂಪಾಯಿ ಬೇಡ. ವಾ ವಾ, ಆಟೋಟಿಗೆ ಮತ್ ನಮ್ಮ ಸಾಹೇಬ್ರ MLA ಸ್ಥಾನಕ್ಕೆ ಬಂದಿರ್ತಾರ.
ಅವ್ರು ಅಲ್ಲಿ ಬಂದಿದ್ರಂದ್ರ ನಾ ಎಲ್ಲಿ ಸ್ಟೇಜ್ ಮ್ಯಾಗ ಇರ್ತೀನಿ? ನಾವು ಕೊಡಿ ಬರೀ ಪಟಾಕ್ಷಿ ಹಚ್ತೀನಿ ಅಡ್ಡಾಡಿ.
ಆಹಾ, ಬರೇ ಪಿ ಆಗಿ ತಿರ್ಗಾಡವನು.
Okay, thank you sound.
ಈಗ ಆಗಲೇ ಒಂದು ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಮುದ್ದು ಮಗಳು ಲಕ್ಷ್ಮೀ ಬಿಜಾಪುರ ಅವರಿಗೆ ನಮ್ಮ ಪಕ್ಕು ಮಾಮ ದೊಡ್ಡಮನಿಯವರು.
Old is gold. ಮಾನಮ್ಯಾಗ ಗೆಳೆಯರ ಕೂಡಿ.
ಇದು ನಮ್ದು ಹೆಂಗಂದ್ರನ, ಇದು ನಮ್ಮ ಹುಲಿ. ನೀವು ಸುಮ್ಮನೆ ಮಾತಾಡ್ಬೇಕೀಗ. ನಮ್ಮ ಸುದೀಪ್ ಅನ್ನೋದೊಂದು ಹಳೆ ಲವ್ ಸ್ಟೋರಿ ಐತ್ರಿ. ದಯವಿಟ್ಟು ಅದ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು. ಯಾಕೆ ಜಾನಪದ ಲೋಕಕ್ಕೆ ಸುದೀಪ್ ಅನ್ನ ಬಂದ? ಏ ಅಣ್ಣ, ನಿಮ್ಗೆ ಗೊತ್ತಾಗ್ಬೇಕ ಬ್ಯಾಡ್ರಿ? ಗೊತ್ತಾಗ್ಬೇಕ ಬೇಡ ಹುಲಿಗಳ? ಯಾಕೆ ಸುದೀಪ್ ಅಣ್ಣ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದು ಗೊತ್ತಾಗ್ಬೇಕ ನಮಗ. ಎರಡು ಮಾತನಾಗ ಹೇಳಿ ಮುಗಿಸ್ಬಿಡೋಣ.
ಹಲೋ.
ಅಳಬೇಡ, ಮತ್ ನನಗೂ ಬರೋದ್ ದುಃಖ.
ನಮ್ದೇನ್ ಲವ್ ಸ್ಟೋರಿ ಅಂತ ಇಂಥದ್ದು ಏನಿಲ್ಲ.
ಡೈರೆಕ್ಟ್.
ನಾ ಮೊದಲು ಲವ್ ಡೊಳ್ಳು ಪದ, ಮೊದಲು ಡೊಳ್ಳು ಪದ ಹಾಡ್ತಿದ್ದೆ. ನಮ್ಮದು ಮ್ಯಾಲೆ ಊರಾಗ ಹಾಡ್ತಿದ್ದೆ. 2-3 ವರ್ಷ ಹಾಡೀನಿ ಡೊಳ್ಳು ಪದ. ಆದ್ರ ನಮ್ಮ ಹುಡುಗರ ಸಂಘ ಸರಿಯಾಗಿ ಉಳಿಲಿಲ್ಲ. ಸಾಲಿ ಹುಡುಗರು ಇದ್ದು ಪೇಪರ್ ಸಲುವಾಗಿ ಹಂಗ ಹಿಂಗ ಬರ್ಲಿಲ್ಲ. ಹಿಂಗಾಗಿ ಡೊಳ್ಳಿನ ಮೇಳ ಮುರಿದ ಜನಪದ ಹಾಡ್ಬೇಕಂತೇಳಿ ತಲೆಯಾಗ ಗೊತ್ತು. ಅವಾಗ ಹಿಡ್ದ ಜನಪದ ಹಾಡತೀನಿ. ಹಂಗ ಹಿಂಗ ಲವ್ ಬ್ರೇಕಪ್ ಆಗಿ ಜನಪದ ಅಂತ ಏನ್ ಬಂದಿಲ್ಲ.
ಇಲ್ಲ, ಮದುವೆ ಆಗೈತಿ ಈಗ ಹತ್ತಿ ಇದ್ದ ಹಕ್ಕಿಕತ್ತ ಹೇಳಿದ್ರೆ ಕೌದಿ ಹೊರಗೆ ಬರ್ತಾವು. ಯಾಕೆ, I am also married person. ಅದ ಪರಿಸ್ಥಿತಿ ನನಗೂ ಗೊತ್ತೈತಿ. ಆದ್ರ ಒಂದ್ ನನಗ ಅರ್ಥ ಆಗೈತಿ ಏನ್ರಿ, ನಾ ಕಾಕ ದುಃಖ ಹೆಚ್ಚಾಗೈತಿ.
ಅಳಬ್ಯಾಡು, ಸಮಾಧಾನ ಮಾಡ್ಕೋ.
ಅಣ್ಣ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ. ನಿಂದ ಇನ್ನೂ ಮದುವೆ ಇಲ್ಲ ಅಂದೆಲ್ಲ, ಇನ್ನೊಂದ್ 2 ವರ್ಷ ಫುಲ್ ದಿಲ್ದಾರಿ ನೀ. ಪಟ್ಟ ಲಘು ಆಗ್ಬೇಡ.
ಮದ್ವಿನೇ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ ಮಾಮ?
ಮತ್ತ ಮದ್ವೆ ಆದ್ರ?
ಎಲ್ಲ ಕಳ್ಕೊಂಡ.
ಯಾಕೋ ಹಳೆ ಎಟ್ಟ ಬ್ಯಾಸರಾಗಿ ಹೋ.
ಮೊದಲು ನಾನು ಮನಗಂಡಿದ್ದೆ.
ಹೆಂಗಿದ್ದಿ?
ಫುಲ್ ಜಾಕಿ.
ಆಹಾ.
ಈಗ ಮದುವೆ ಆಗಿ 3 ವರ್ಷ ಆತ.
ಆ, ತಿರ್ಬೋಕಿ.
ಅಯ್ಯ, ನಾನೇನ
ಹಂಗಿಟ್ಟಲ್ಲ ನನ್ನ ಮಗಳು ನಿನ್ನ.
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇವರಿಗೆ ಆಧಾರ್ ಕಾರ್ಡ್ ಮಂದಿಗೆ ಹೆದರ್ತಿ ಅನೋ.
ಆದ್ರೂ ನನ್ನ ಮಗಳಿಗೆ ಅಂಜಿ ಹೊರಗೆ ಬರಂಗಿಲ್ಲ.
ಅಲ್ಲ, ನಿಮ್ಮ ಸಾಧನೆಗೆ ಹಿಂದೆ ನಾವೇ ಇರ್ತೀವಿ. ಇಷ್ಟ ಇಟ್ರ ಮಟ್ಟಿಗೆ ಬರ್ತಿದ್ರ ನೀವು? ಹಾ, ನಮ್ಮಿಂದ ಎಲ್ಲ ನೀವು ಬಂದಿದ್ದು.
ಅವನವ ಆಚೆಗವ ಎಷ್ಟೊತ್ತನ ಮಕ್ಕೊಂಡಿದ್ದೇನ?
ಹಾ, ಮತ್ತ ನನಗರು ಹಾ, ಮತ್ತ ಸಿಟ್ಟು ಬರಂಗಿಲ್ಲನ?
ಇವತ್ತು ನಮ್ಮ ಹುಡುಗರು ಜೀವನ ಈ ಮಟ್ಟಕ್ಕೆ ಬರಕ್ಕೂ ಇವರ ಕಾರಣ, ಹಾಳಾಗಕ್ಕೂ.
ಬುದ್ಧಿ ಯಾವಾಗಾರ ಬರ್ತೈತಂತ ನಾವು ಸುಮ್ ನೋಡ್ತಿರ್ತೀವಿ. ನಾವು ಜಸ್ಟ್ ಟ್ರೈ ಟ್ರೈ ಮಾಡ್ತಿರ್ತೀವಿ.
ಬೇಕಾದಾಗ ಮಾವ,
ಅಂದ್ರು ನಮ್ಮಿಂದ ಉದ್ಧಾರ ಆಗಿರಲ್ಲ.
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ನಮ್ಮಿಂದ ಉದ್ಧಾರ
ಓಕೆ, thank you. ಹತ್ತಿರ ಏ ಲಾಕ್ ತೆಗಿ ಬರ್ರಿ ಏನ್.
ನಮ್ಮಿಂದ ಇಷ್ಟು ಮಂದಿಗೆ ಉದ್ಧಾರ ಆಗಿರಲ್ಲ, ಅದೇ ನಮ್ಮ ಖುಷಿ. ಹಾ, ಈ ತರ ಲೆವೆಲ್ ಬಂದಿರಲ್ಲ ನಮ್ಮಿಂದ.
ನೋಡವಿ, ಒಂದ್ ಮಾತ ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ, ಹೇಳು.
ನಮ್ಮ ಹುಡುಗರು ತಲೆ ಕೆಟ್ಟ ಲವ್ ಮಾಡಿದ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತೀವಂದ್ರ ಗುಹೆದಾಗಿದ್ರು ಬಿಡು ಮಕ್ಕಳಲ್ಲ ಮತ್ತ.
ಯಾಕೆ ಸುಮ್ಮನೆ ಇರ್ತೀವಿ? ನಾ ಇಷ್ಟಪಟ್ಟ ಹುಡುಗಿ ನನ್ನ ಮನ್ಯಾಗ ಚಂದ ಇರ್ಲಿಕ್ಕೂ ಲಗ್ನ ಆದ ಮನ್ಯಾಗರ ರಾಣಿ ಹಂಗ ಬದುಕಲಿ, ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಆಕೆರ ಚಂದ ಇರ್ಲಿ ಅಂತ ಸುಮ್ಮಿರ್ತೀವಿ ನಾವು.
ಹಲೋ ಹಲೋ, ನೀವು ಯಾಕೆ ಬಿಡ್ತೀರಿ ನಮ್ಮನ್ನ ಅಂತಂದ್ರ, ಯಾಕ ನಮ್ಕಿನ ಇನ್ನೊಬ್ಬಾಕಿ ಚಂದ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಬಿಟ್ಟಿರ್ತೀರಿ, ಹೌದಿಲ್ಲ?
ಅದೇ ರೀತಿ ನಾಳೆ ಬೆಳಗ್ಗೆ ಸುಮಾರು
ಹಾ.
ಭಾಗಿಯಾಗಿ ನನ್ನನ್ನು ಕರ್ಕೊಂಡು ಒಂದು ಗೀತೆ ಹಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಮ್ಯೂಸಿಕ್ ಮೇಲರನ್ನ ಕೂಡ ಧನ್ಯವಾದ ಹೇಳ್ತಾ.
ಅಣ್ಣ ನಂದೇನಿಲ್ಲ, ಆಕ್ಚುಲಿ ಇದೆಲ್ಲ ಕ್ರೆಡಿಟ್ ಹತ್ತಳ್ಳಿ ನಮಗ ಅಭಿಮಾನಿ ಬಳಗಕ್ಕೆ ಸೇರ್ಬೇಕ್ರಿ. ಯಾಕಂದ್ರ ಹತ್ತಳ್ಳಿಗೆ ನನ್ನ ಕರೆಸಿದಾಗ ನಮ್ಮ ಸಾಹೇಬರು ನನಗ ಅಲ್ಲಿ ಪರಿಚಯ ಆದ್ರೆ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು. ನಮ್ಮ ಸಾಹೇಬರಿಗೆ ನಮಗ ಒಡನಾಟ ಬಹಳ ಚಂದ ಅದ. ಅಲ್ಲಿಂದ ಒಂದು ಒಳ್ಳೆಯ ಅವಕಾಶಗಳನ್ನ ಕಲ್ಪಿಸಿಕೊಟ್ರು ಗುರುಗಳು ಮನೆಗೆ ಕರೆಸಿ. ನಿಜವಾಗಿ ಬಹಳ ಹೇಳ್ತಿದ್ದೀರಿ ಅಣ್ಣ, ತಾಂಬದೊಳಗೆ ಕಾರ್ಯಕ್ರಮ ಮಾಡ್ಬೇಕು ದಸರಾದಾಗ, ಮೈಸೂರು ಬಿಟ್ರೆ ಎರಡನೇ ದಸರಾ ಇಲ್ಲಿ ಹಾಕದಂತ ಹೇಳಿ ಹೋದ ವರ್ಷ ಟ್ರೈ ಮಾಡಿದ್ವಿ. ನಮಗ ಅವಾಗೆಲ್ಲ ನಾವು ಗೊತ್ತಿದ್ದಿಲ್ರಿ ಯಾರಿಗೂ. ಬಟ್ ಈ ವರ್ಷ ಆ ತಾಯಿ ಆಶೀರ್ವಾದ, ನಮ್ಮ ಡಾಕ್ಟರ್ ದೇವಾನಂದ್ ಚೌಹಾಣ್ ಸಾಹೇಬರ ಒಂದು ಪ್ರೀತಿ, ಕಲಾವಿದರ ಮೇಲೆ ಇಟ್ಟಿರುವಂತ ಒಂದು ಕಾಳಜಿ, ಇವತ್ತು ನಮ್ಮ ಕಲಾ ತಂಡ ವಿಶೇಷವಾಗಿ ಇವತ್ತು ಇಲ್ಲಿವರೆಗೂ ಬರಮಾಡಿಕೊಂಡಿರಿ. ಇಟ್ಟಲ್ಲನ ಸಾಹೇಬರು ಬರೇ ಒಂದು ಕಾರ್ಯಕ್ರಮ ಕಟ್ಟ ಹೇಳಿ ಅಲ್ಲಿ 10 ಅಲ್ಲ 50 ಕಲಾವಿದರಂತಂದು ಕಾರ್ಯಕ್ರಮ ಮಾಡುವಂತ ಶಕ್ತಿ, ಒಂದು ಪ್ರೀತಿ ಅಭಿಮಾನ ಸಾಹೇಬರ ಮ್ಯಾಗ ಯಾವತ್ತೂ ನಮಗಿರುತ್ತ. ಅವರ ಒಂದು ಜನಸೇವೆಗೆ, ಅವರ ಸರಳತೆಗೆ ನಾವು ಯಾವತ್ತೂ ಅವರಿಗೆ ಸೋತೀವಿ, ಸೋಲ್ತೀವಿ. ಇನ್ನೂ ಅವರಿಗೋಸ್ಕರ ನಾವು ದುಡಿಯಕ್ಕೆ ರೆಡಿ ಇದೀವಿ ಸರ್. ನೀವು ಯಾವಾಗಾರ ಕರೀರಿ, ನಾವು ಬರಕ್ ರೆಡಿ ಇದೀವಿ ಸರ್. ಸಂಬಂಧ ಎಲ್ಲದಕ್ಕೂ ready. Okay sir, thank you ಅಂತ ಹೇಳ್ತಾ ಈಗ ಮತ್ತೊಂದು ಓಕೆ ರಮೇಶಣ್ಣನವರ ಒಂದು ಅದ್ಭುತವಾದ ಗೀತೆ, ಪ್ರೀತಿಯ ಪಾರಿವಾಳ ಎನ್ನುವ ಗೀತೆ.
Thank you, thank you so much.
ನಮ್ಮ ಅಣ್ಣಗೂ ಒಂದ್ ಟೈಮ್ನಾಗ ಆಗೇತ್ರಿ, ಅವಾಗ ಬರ್ದಿದ್ರಿ, ಯಾರಿಗ್ ಗೊತ್ತು. ಇರ್ಲಿ ಬಿಡ್ರಿ ಸರ್, ರಾತ್ರಿ ಇನ್ನೊಂದ್ ತಾಸು ಶಕ್ತಿ. ಓಕೆ, thank ಯು ಅಣ್ಣ.
ಇದುವರೆಗೂ
ಇಲ್ಲ ಏ ಹುಲಿಗಳ ಅಲ್ಲಿ ತಾಯಂದ್ರ ಅದಾರ ಇತ್ತ ಬರ್ರಿ,
ಸರಿ, ನಿಮ್ಮ ತೊಟ್ಲಾಗ ಹಾಕ್ಲಿ.
ಬಾ ಸೈಡ್ ಬಾ.
ಸರಿ ದೋಸ್ತ, ಹಿಂದ್ ಮಂದಿ ಕೂತಾರಲ್ಲಿ, ಪಾಪ ಹೆಣ್ಮಕ್ಳು ಕೂತಾರ, ಜರ ಸರಿ ಸರಿ ಹಿಂದ. ಮತ್ ಬಿಡು ಮನ್ನ ಮಾಮಗಳು ಬಡಗಿ ಮ್ಯಾಕ್ ಮಾಡಿ ರವಿ ಮಾಮ ಅವರು.
ಓಕೆ.